ಹಲೋ ಎವ್ರಿ ಒನ್ ವೆಲ್ಕಮ್ ಟು ಅನುಶ್ರುತಿ ಆರ್ಟ್ ಝೋನ್ ಮನೆಯಲ್ಲಿ ಮಕ್ಕಳ ಟೀ ಶರ್ಟ್ ಹಾಗೆ ಉಳಿದ್ಬಿಟ್ಟಿರುತ್ತೆ ಅಲ್ವಾ ಮಕ್ಕಳು ಬೆಳೀತಿದ್ದಂಗೆ ಅದು ಚಿಕ್ಕದಾಗಿರುತ್ತೆ ಹಾಗಾಗಿ ಉಪಯೋಗಿಸೋಕ್ಕೆ ಬರೋದಿಲ್ಲ ಸುಮ್ಮನೆ ಅದನ್ನು ಬಿಸಾಕೋದು ಬದಲಿಗೆ ನಾನಿವತ್ತು ಇದರಿಂದ ಒಂದು ಒಳ್ಳೆ ಐಡಿಯಾ ಇದ್ದೀನಿ ಬನ್ನಿ ನೋಡೋಣ ಮೊದಲಿಗೆ ಟೀ ಶರ್ಟನ್ನು ಒಂದು ಸೈಡ್ನಲ್ಲಿ ಈ ತರಹ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ಳಿ ನಮ್ಮ ಚಾನೆಲ್ನಲ್ಲಿ ನಿಮಗೆ ಹಳೆ ಬಟ್ಟೆಗಳನ್ನು ಮತ್ತೆ ಹೇಗೆ ಮರುಬಳಕೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ತುಂಬಾ ವಿಡಿಯೋಗಳು ಸಿಗುತ್ತೆ ನೀವು ಅವುಗಳಲ್ಲಿ ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಒಮ್ಮೆ ಚಾನಲ್ನ ಪ್ಲೇಲಿಸ್ಟನ್ನ ಚೆಕ್ ಮಾಡಿ ಈ ತರಹ ನೋಡಿ ಮೇಲ್ಗಡೆ ತೋಳಿನ ಭಾಗದವರೆಗೂ ಪೂರ್ತಿಯಾಗಿ ಕಟ್ ಮಾಡ್ಕೋಬೇಕು ನಂತರ ಹೀಗೆ ತೋಳಿನಿಂದ ಕತ್ತಿನ ಭಾಗದವರೆಗೂ ಕಟ್ ಮಾಡಿ ಪೂರ್ತಿ ಟೀ ಶರ್ಟ್ ಒಂದು ಸೈಡ್ನಲ್ಲಿ ಕಟ್ ಆಗಬೇಕು ನೋಡಿ ಈ ತರಹ ಮಾಡಿಕೊಂಡ ನಂತರ ಟೀ ಶರ್ಟ್ ಹೀಗೆ ಫುಲ್ ಓಪನ್ ಆಗಿ ಆಗುತ್ತಲ್ವಾ ಈಗ ಇದರಲ್ಲಿ ಒಂದು ತೋಳಿನ ಭಾಗ ಹಾಗೆ ಉಳಿದಿದೆ ಒಂದು ತೋಳಿನ ಭಾಗ ಕಟ್ ಮಾಡಿದ್ದೀವಿ ನೀವು ಉಪಯೋಗಿಸೋ ಟೀ ಶರ್ಟ್ ದೊಡ್ಡದಾಗಿದ್ದರೆ ಈ ತರಹ ಮಧ್ಯದ ಭಾಗ ಮಾತ್ರ ತಗೋಬೋದು ಇದು ಚಿಕ್ಕದಾಗಿರೋದ್ರಿಂದ ನಾನು ಪೂರ್ತಿ ಟೀ ಶರ್ಟ್ನ ಉಪಯೋಗಿಸ್ತಾ ಇದ್ದೀನಿ ಇದರ ಜೊತೆಗೆ ಈಗ ನೋಡಿ ನಾನಿಲ್ಲಿ ಒಂದು ಉದ್ದನೆಯ ಕೋಲನ್ನು ಉಪಯೋಗಿಸ್ತಾ ಇದ್ದೀನಿ ಇದು ಆಲ್ಮೋಸ್ಟ್ ಒಂದು ಮೊಳದಷ್ಟು ಉದ್ದ ಇದೆ ಇದಕ್ಕೆ ಈಗ ಈ ಟೀ ಶರ್ಟ್ನಲ್ಲಿ ಒಂದು ತೋಳಿನ ಭಾಗ ಹಾಗೆ ಉಳಿದಿತ್ತಲ್ವ ಒಳಗಡೆ ಈ ತರಹ ಸೇರಿಸ್ಕೊಳ್ಬೇಕು ನೋಡ್ತಾ ಇದ್ದೀರಲ್ಲ ಹೀಗೆ ಒಂದು ತೋಳಿನ ಭಾಗದಲ್ಲಿ ಈ ಕೋಲನ್ನು ಸೇರಿಸ್ಬಿಟ್ಟು ಅದನ್ನು ಮುದುಡಿ ಒಂದು ಬಟ್ಟೆಯಿಂದ ಕಟ್ಟಬೇಕು ಅಥವಾ ಇಲ್ಲಿ ಒಂದು ರಬ್ಬರ್ ಬ್ಯಾಂಡನ್ನು ಕೂಡ ಹಾಕಬಹುದು ನಾನಿಲ್ಲಿ ಇದ್ರದೇ ಪೀಸ್ ಕಟ್ ಮಾಡಿದ್ವಿ ಅಲ್ವಾ ಅದರಲ್ಲಿ ಒಂದು ತುಂಡನ್ನು ತಗೊಂಡ್ಬಿಟ್ಟು ಅದರಿಂದನೇ ಕಟ್ತಾ ಇದ್ದೀನಿ ಫ್ರೆಂಡ್ಸ್ ನಮ್ಮ ಚಾನಲ್ನಲ್ಲಿ ನಿಮಗೆ ಪ್ರತಿದಿನವೂ ಕೂಡ ತುಂಬಾ ಉಪಯೋಗವಾಗುವಂತಹ ಹಳೆಯ ಬಟ್ಟೆಗಳ ಮರುಬಳಕೆ ಆಗಿರಬಹುದು ಅಥವಾ ಅಡುಗೆ ಮನೆಯ ಟಿಪ್ಸ್ ದೇವರ ಮನೆಗಳಿಗೆ ಬೇಕಾಗುವಂತಹ ಟಿಪ್ಸ್ ಒಟ್ಟಾರೆ ಮನೆಯಲ್ಲಿ ನಿಮಗೆ ತುಂಬಾ ಉಪಯೋಗವಾಗುವಂತಹ ವಿಡಿಯೋಗಳು ಸಿಗುತ್ತಾ ಹೋಗುತ್ತೆ ನೋಡಿ ಈ ಕೋಲನ್ನು ಈಗ ಬಟ್ಟೆ ಒಳಗಡೆ ಕಟ್ಟಿದ ನಂತರ ಇದನ್ನು ರಿಟರ್ನ್ ಹೀಗೆ ಮುಚ್ಚಿಬಿಡಿ ಈಗ ಗೊತ್ತಾಗ್ತಾ ಇದೆ ಅಲ್ವಾ ನಾವು ಏನು ರೆಡಿ ಮಾಡಿದ್ವಿ ಅಂತ ಇದನ್ನು ನೋಡ್ತಾ ಇದ್ದರೆ ನಿಮಗೆ ತಿಳಿದಿರುತ್ತೆ ಯಾವುದಕ್ಕೆ ಉಪಯೋಗಿಸ್ಬಹುದು ಅಂತ ಬನ್ನಿ ಈಗ ತೋರಿಸ್ಕೊಡ್ತೀನಿ ನೋಡಿ ಈ ತರಹ ನೀವು ಟಿ ವಿ ಟೇಬಲ್ಗಳನ್ನು ಕ್ಲೀನ್ ಮಾಡಬಹುದು ಶೆಲ್ಫ್ಗಳನ್ನು ಕ್ಲೀನ್ ಮಾಡಬಹುದು ಒಂದು ಬಟ್ಟೆಯಿಂದ ಒರೆಸೋದಕ್ಕಿಂತ ಈ ತರಹ ಮಾಡೋದು ಈಸಿ ಆಗುತ್ತೆ ಅದೇ ರೀತಿ ಸೋಫಾ ಕೂಡ ಕ್ಲೀನ್ ಮಾಡ್ಕೋಬಹುದು ಪ್ರತಿನಿತ್ಯ ನೀವು ಒಂದು ಸಲ ಇದರಿಂದ ಈ ತರಹ ಕೊಡವಿ ಕ್ಲೀನ್ ಮಾಡಿಬಿಟ್ರೆ ಮನೆ ಕೂಡ ತುಂಬಾ ಸ್ವಚ್ಛವಾಗಿರುತ್ತೆ ಮತ್ತು ಈ ಬಟ್ಟೆ ಗಲೀಜಾದಾಗ ಇದನ್ನು ತೆಗೆದುಬಿಟ್ಟು ತೊಳೆದು ಮತ್ತೆ ಇದೇ ರೀತಿ ಕಟ್ಕೋಬಹುದು ಚಿಕ್ಕದಾಗಿ ಉಪಯೋಗಕ್ಕೆ ಬಾರದೇ ಇರುವಂತಹ ಟೀ ಶರ್ಟ್ನಿಂದ ನಾವು ಎಷ್ಟು ಒಳ್ಳೆಯ ವಸ್ತುನ ರೆಡಿ ಮಾಡ್ಕೊಂಡ್ವಿ ಅಲ್ವಾ ನಿಮ್ಮೆಲ್ಲರತ್ರ ಈ ತರಹ ಹಳೆ ಲೆಗ್ಗಿನ್ಸ್ಗಳು ಇದ್ದೇ ಇರುತ್ತೆ ಅಲ್ವಾ ಉಪಯೋಗಿಸಿ ಸಾಕಾದ ಮೇಲೆ ಬಿಟ್ಟಿರ್ತೀವಿ ಹಾಗೆ ಇಟ್ಟುಬಿಟ್ಟಿರ್ತೀವಿ ಇವುಗಳನ್ನು ಏನು ಮಾಡಬಹುದು ಹಳೆ ಟೀ ಶರ್ಟ್ಗಳು ಬನಿಯನ್ಗಳು ಆದರೆ ನೆಲ ಒರೆಸೋದಕ್ಕಾದರೂ ಉಪಯೋಗಿಸ್ತೀವಿ ಆದರೆ ಲೆಗ್ಗಿನ್ಸ್ ಹಾಗೆ ಸರಿ ಹೋಗೋದಿಲ್ಲ ಅಲ್ವಾ ಸೊ ಇದರಿಂದ ಒಂದು ಬೆಸ್ಟ್ ಉಪಯೋಗ ಏನು ಮಾಡಬಹುದು ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ ಪೂರ್ತಿ ವಿಡಿಯೋನ ಮಿಸ್ ಮಾಡಿದೆ ನೋಡಿ ಮೊದಲಿಗೆ ವೇಸ್ಟ್ ಆಗಿರೋಂತಹ ಲೆಗ್ಗಿನ್ಸ್ನ ಎರಡರಿಂದ ಮೂರು ಇಂಚಿನಷ್ಟು ಅಗಲ ಬರೋ ಹಾಗೆ ಪೂರ್ತಿ ಉದ್ದಕ್ಕೆ ಕಟ್ ಮಾಡ್ಕೊಳ್ಳಿ ನೋಡಿ ಕಟ್ ಮಾಡ್ಕೊಂಡ ನಂತರ ಈ ತರಹ ಕಸಿಗಳು ಬರುತ್ತಲ್ವಾ ಉದ್ದ ಇದ್ದಷ್ಟು ಒಳ್ಳೆಯದು ಮಧ್ಯದಲ್ಲಿ ಎಲ್ಲೂ ಕಟ್ ಮಾಡಬೇಡಿ ಈ ತರಹ ಕಟ್ ಮಾಡ್ಕೊಂಡಿರೋ ಕಸಿಗಳನ್ನು ಮೂರು ಮಾತ್ರ ಮೊದಲಿಗೆ ತಗೊಳ್ಳಿ ಅವು ಮೂರನ್ನು ಸೇರಿಸ್ಬಿಟ್ಟು ಒಂದು ಪೀಸ್ ಲೆಗ್ಗಿನ್ಸ್ದೇ ತುಂಡಿಂದ ಒಂದು ಸೈಡಿಗೆ ಕಟ್ಟಬೇಕು ಸಾಕಷ್ಟು ಬಿಗಿಯಾಗಿನೇ ಗಂಟು ಹಾಕಬೇಕು ಅದು ಬಿಚ್ಕೋಬಾರ್ದು ಈಗ ನೋಡಿ ಆ ಗಂಟು ಹಾಕಿರೋ ಕಡೆಯಿಂದ ಮೂರು ಕಸಿಗಳಿರುತ್ತಲ್ವಾ ಮೂರು ಎಳೆಗಳನ್ನು ಜಡೆ ಹೆಣೆಯೋ ರೀತಿ ಹೆಣಿತಾ ಬನ್ನಿ ಇದು ಕೂಡ ಸಾಕಷ್ಟು ಬಿಗಿಯಾಗಿಯೇ ಜಡೆ ಹೆಣೀತಾ ಬರಬೇಕು ಇದು ಗ್ರಿಪ್ ಸಿಕ್ತಿಲ್ಲ ಅಂದರೆ ಇಲ್ಲಿ ಗಂಟು ಹಾಕಿರ್ತೀವಲ್ವ ಅದರ ಮೇಲೆ ಒಂದು ಡಬ್ಬಿ ಹಿಡ್ಕೊಳ್ಳಿ ಅಥವಾ ಅದನ್ನು ಕಾಲ್ನಲ್ಲಿ ಹಿಡ್ಕೊಂಡು ಈ ತರಹ ಜಡೆ ಎಣೀತಾ ಹೋಗಿ ನೋಡಿ ಈಗ ಪೂರ್ತಿ ಒಂದು ಪೀಸ್ನಲ್ಲಿ ರೆಡಿಯಾಯಿತು ಉಳಿದಿದ್ದನ್ನು ಕೆಳಗೆ ಕಟ್ ಮಾಡ್ಕೊಂಡ್ಬಿಡಿ ಮೇಲೆ ಹೇಗೆ ಗಂಟು ಹಾಕಿದ್ವಿ ಅಲ್ವಾ ಅದೇ ತರಹ ಕೆಳಗಡೆನೂ ಒಂದು ಬಟ್ಟೆಯಿಂದ ಕಟ್ಟಿಬಿಟ್ಟು ಬಿಗಿಯಾಗಿ ಗಂಟು ಹಾಕಬೇಕು ಎಕ್ಸ್ಟ್ರಾ ಏನಾದರೂ ಉಳಿದಿರೋದನ್ನು ಕಟ್ ಮಾಡಿ ಕರೆಕ್ಟಾಗಿ ಈಕ್ವಲಿ ಮಾಡಿಟ್ಕೊಳ್ಳಿ ಇದೇ ರೀತಿಯಾಗಿ ಇನ್ನೂ ಉಳಿದ ಪೀಸ್ಗಳಿದ್ವು ಅಲ್ವಾ ಅವುಗಳನ್ನು ಮೂರು ಮೂರು ತೊಗೊಂಡ್ಬಿಟ್ಟು ಇದೇ ತರಹ ಜಡೆ ಹೆಣೆಯೋ ರೀತಿ ಹೆಣೆದು ಇಟ್ಕೊಂಡ್ಬಿಡಿ ನೀವು ಫ್ರೀ ಇದ್ದಾಗ ಅಥವಾ ಸಂಜೆ ಟಿ ವಿ ನೋಡ್ತಾ ನೋಡ್ತಾ ಈ ತರಹ ಜಡೆ ಹೆಣೆದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ ನೋಡಿ ಎರಡು ಲೆಗ್ಗಿನ್ಸ್ನಿಂದ ಇಷ್ಟು ಎಳೆಗಳು ರೆಡಿ ಆದವು ಈಗ ಈಗ ಇವುಗಳಲ್ಲಿ ಒಂದನ್ನು ತೊಗೊಂಡ್ಬಿಟ್ಟು ನೋಡಿ ಈ ತರಹ ಸುತ್ತುತ್ತಾ ಹೋಗಿ ವಿಡಿಯೋದಲ್ಲಿ ನಿಮಗೆ ಸರಿಯಾಗಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ ಇಲ್ಲೂ ಕೂಡ ಆದಷ್ಟು ಗಟ್ಟಿಯಾಗಿ ಅಂದರೆ ಟೈಟಾಗಿ ಸುತ್ತಬೇಕು ಮಧ್ಯದಲ್ಲಿ ಯಾವುದಾದ್ರೂ ಒಂದು ಎಳೆ ಲೂಸ್ ಆಯಿತು ಅಂದ್ರೂ ಬಿಟ್ಕೊಂಡು ಬಿಡುತ್ತೆ ಮೂರು ಎಳೆ ಸೇರಿಸಿ ಒಂದು ಜಡೆ ಹೆಣದಿನ ಥರ ಮಾಡ್ಕೊಂಡಿದ್ದೀವಿ ಅಲ್ವಾ ಅದನ್ನು ಇಲ್ಲಿ ಸುತ್ತಾ ಇರೋದು ನೋಡಿ ಒಂದು ಪೂರ್ತಿ ಸುತ್ತಿದ ನಂತರ ಎಡ್ಜ್ನಲ್ಲಿ ದಾರದಿಂದ ಇದನ್ನು ಸ್ವಲ್ಪ ಹೊಲಿಬೇಕು ಎಡ್ಜ್ನಲ್ಲಿ ಸರಿಯಾಗಿ ಅದು ಫಿಕ್ಸ್ ಆಗಬೇಕು ಅದಕ್ಕಾಗಿ ಅಲ್ಲಿ ಮಾತ್ರ ಸ್ವಲ್ಪ ಹೊಲಿಗೆ ಹಾಕಬೇಕು ಇಲ್ಲಿ ಹೊಲಿಗೆ ಹಾಕೋದು ಬೇಡ ಅಂದರೆ ನೀವು ಗ್ಲೂ ಗನ್ ಉಪಯೋಗಿಸಿ ಗಮ್ ಕೂಡ ಮಾಡಬಹುದು ಇಲ್ಲಿ ಮಧ್ಯದಲ್ಲಿ ಎಲ್ಲಾದರೂ ಲೂಸ್ ಅನಿಸಿದರೆ ಸುತ್ತುವಾಗ ಅಷ್ಟೊಂದು ಟೈಟ್ ಆಗಿರಲಿಲ್ಲ ಅಂದರೆ ನಡುವೆ ನಡುವೆ ಕೂಡ ಒಂದೊಂದು ಸ್ಟಿಚ್ ಮಾಡ್ಕೋಬಹುದು ಯಾಕೆಂದರೆ ಪೂರ್ತಿ ಸುತ್ತಿ ಆದ ನಂತರ ಮಧ್ಯದಲ್ಲಿ ಯಾವುದಾದ್ರೂ ಒಂದು ಎಳೆ ಲೂಸ್ ಆಗಿ ಅದು ಬಿಟ್ಕೊಂಡು ಹೊರಗೆ ಬಂದುಬಿಟ್ರೆ ವೇಸ್ಟ್ ಆಗೋಗುತ್ತೆ ಅಲ್ವಾ ಹಾಗಾಗಿ ನಡುವೆ ನಡುವೆ ಈ ತರಹ ಸ್ಟಿಚ್ ಮಾಡಿಕೊಂಡ್ರೆ ಸೇಫಾಗಿರುತ್ತೆ ಈಗ ಒಂದನ್ನು ಆಗಿತ್ತಲ್ವ ಅದು ಎಲ್ಲಿಗೆ ಮುಗಿದಿತ್ತೋ ಅಲ್ಲಿಂದ ಇನ್ನೊಂದು ಜಡೆ ಹೆಣ್ಕೊಂಡಿದ್ದ ಎಳೆಗಳನ್ನು ತೊಗೊಂಡ್ಬಿಟ್ಟು ಮತ್ತು ಇದೇ ತರಹ ಸ್ವಲ್ಪ ಹೊಲಿಗೆ ಹಾಕಿ ಇಲ್ಲಿ ಹೊಲಿಗೆ ಹಾಕೋದು ಒಂದಕ್ಕೊಂದನ್ನು ಜೋಡಿಸೋದಕ್ಕೆ ಹೊಲಿಗೆ ಬದಲಿಗೆ ನಾವು ಗ್ಲೂ ಗಮ್ ಕೂಡ ಉಪಯೋಗಿಸಬಹುದು ಈಗ ನೋಡಿ ಇದನ್ನು ಕೂಡ ಮೊದಲು ಹೇಗೆ ಸುತ್ತಿದ್ವಿ ಅಲ್ವಾ ಅದೇ ತರಹ ಟೈಟಾಗಿ ಸುತ್ತುತ್ತಾ ಹೋಗಬೇಕು ಇದೇ ಸೇಮ್ ಪ್ರೊಸೀಜರ್ನಲ್ಲಿ ಎಷ್ಟು ಎಳೆಗಳನ್ನು ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ ಅದಿಷ್ಟನ್ನು ಒಂದಾದ್ರ ನಂತರ ಒಂದರ ಮೇಲೆ ಸುತ್ತುತ್ತಾ ಹೋಗಿ ನಡುವೆ ನಡುವೆ ಸ್ವಲ್ಪ ಸ್ಟಿಚ್ ಮಾಡಿ ಪೂರ್ತಿ ವಿಡಿಯೋ ನೋಡಿದ ಮೇಲೆ ನಿಮಗೆ ಅನಿಸುತ್ತೆ ಅರೆ ಹಳೆ ಲೆಗ್ಗಿನ್ಸ್ನ ಈ ಥರನೂ ಉಪಯೋಗಿಸ್ಬಹುದಾ ನಮಗೆ ಗೊತ್ತೇ ಇರಲಿಲ್ಲ ಅಂತ ಈ ತರಹ ಹಳೆ ಬಟ್ಟೆಗಳ ಉಪಯೋಗ ಅಲ್ಲದೆ ಪ್ರತಿನಿತ್ಯ ಗೃಹಿಣಿಯರಿಗೆ ಬಳಕೆ ಆಗುವಂತಹ ಎಷ್ಟೊಂದು ಟಿಪ್ಸ್ಗಳು ನಮ್ಮ ಚಾನಲ್ನಲ್ಲಿ ಪ್ರತಿದಿನವೂ ಸಿಗುತ್ತೆ ಸೊ ರೆಗ್ಯುಲರ್ ಆಗಿ ನಮ್ಮ ವೀಡಿಯೋಸ್ಗಳನ್ನು ನೋಡಿ ನಿಮಗೆ ಇಷ್ಟ ಆಯಿತು ಯೂಸ್ಫುಲ್ ಅನ್ನಿಸ್ತು ಅಂದರೆ ಬೇರೆಯವ್ರ ಜೊತೆಗೆ ಕೂಡ ಶೇರ್ ಮಾಡಿ ಾದ ನಂತರ ನಿಮಗಿಲ್ಲಿ ಗೊತ್ತಾಗಿರುತ್ತೆ ನಾವು ಹಳೆ ಲೆಗ್ಗಿನ್ಸ್ಗಳನ್ನು ಉಪಯೋಗಿಸಿ ಏನು ರೆಡಿ ಮಾಡಿದ್ವಿ ಅಂತ ಹೌದು ನಿಮ್ಮ ಗೆಸ್ ಕರೆಕ್ಟ್ ಇಲ್ಲಿ ಒಂದು ಒಳ್ಳೆಯ ಡೋರ್ ಮ್ಯಾಟ್ ರೆಡಿ ಆಯಿತು ನೀವು ಇದಕ್ಕೆ ಇನ್ನೂ ಒಂದೆರಡು ಲೆಗ್ಗಿನ್ಸ್ ಸೇರಿಸಿದರೆ ಇದರ ಸುತ್ತಳತೆ ಕೂಡ ಜಾಸ್ತಿ ಆಗುತ್ತೆ ಬಾತ್ರೂಮ್ ಡೋರ್ ಮುಂದೆ ಹಾಕಬಹುದು ಅಥವಾ ಮೇನ್ ಎಂಟ್ರೆನ್ಸ್ನಲ್ಲಿ ಕೂಡ ಹಾಕಬಹುದು ಅಲ್ಲಿ ಬೇಡ ಅಂದರೆ ಬೆಡ್ರೂಮ್ನಲ್ಲಿ ಈ ತರಹ ಕಾಟ್ ಪಕ್ಕ ಕೂಡ ಬಳಸಬಹುದು ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ ವೇಸ್ಟ್ ಅಂತ ಬಿಸಾಕುವ ಲೆಗ್ಗಿನ್ಸ್ಗಳಿಂದ ಒಂದೊಳ್ಳೆ ಡೋರ್ ಮ್ಯಾಟ್ ರೆಡಿ ಮಾಡ್ಕೋಬಹುದು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವೀಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ನ ರೆಗ್ಯುಲರ್ ಆಗಿ ಇರಿ ಮತ್ತೆ ಸಿಗೋಣ ಧನ್ಯವಾದಗಳು